ಈಗ ನಿಮಗೆಲ್ಲ ಇವು ಚೆಕ್ ಮಾಡಿದ್ವಲ್ಲ, ಚೆಕ್ ಮಾಡಿದ ನಂತರ ನಿಮ್ಮದು 80 to 90% stress disorders ಇವೆಲ್ಲ. ಸ್ಟ್ರೆಸ್ದಿಂದ ಉಂಟಾಗ್ತಕ್ಕಂಥ ಕೆಲವೊಂದಿಷ್ಟು ಕಾಯಿಲೆಗಳಿವೆ. ಇದು ಕೇವಲ ಮೆಡಿಸಿನಿಂದ ಮಾತ್ರ ಇದಾಗಂಗಿಲ್ಲ. ಯಾಕಂದ್ರೆ ಒಂದು ರೋಗ ಬರ್ಬೇಕಪ್ಪ ಅಂತಂತಂದ್ರೆ ನಮ್ಮಲ್ಲಿ ಪಂಚಕೋಶ ಥಿಯರಿ ಅಂತ ಹೇಳ್ತೀವಿ ನಾವು. ಪಂಚಕೋಶ ಅಂದ್ರೆ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ ಅಂತ ಇರ್ತಾವೆ. ಕೋಶಗಳು ಅಂದ್ರೆ ಒಂಥರ ಔರಾ ಇದ್ದಂಗೆ ಅದು. ಈ ದೇವ ಸುತ್ತಲೂ ಹೆಂಗೆ ಫೋಟೋ ಸುತ್ತಲೂ ಒಂದು ಔರಾ ಇರ್ತದಲ್ಲ, ಹಂಗೆ ಆ ಔರಾಗಳಿರ್ತಾವ. ಸೊ ಈ ಅನ್ನಮಯ ಕೋಶ ಅಂದ್ರೆ ಇದು ಶರೀರ, ನಾವೇನು ಊಟ ಮಾಡ್ತೀವಿ, ಇದು ಮಾಡ್ತೀವಿ ಶರೀರ. ಪ್ರಾಣಮಯ ಕೋಶ ಏನು ಉಸಿರು ತಗೊಂತೀವಿ, ಬಿಡ್ತೀವಿ, ಇದರಲ್ಲಿ ಏರುಪೇರಾದ್ರೂ ಕೂಡ ಅದು ಏನೋ ರೆಸ್ಪಿರೇಟರಿ ಪ್ರಾಬ್ಲಮ್ ಅದೆಲ್ಲ ಬರ್ತದೆ. ಅನ್ನಮಯ ಕೋಶದಲ್ಲಿ ಏರುಪೇರಾದ್ರೂ ಕೂಡ ಏನೋ ಹೊಟ್ಟೆ ಸಂಬಂಧಿತ ರೋಗಗಳು ಬರ್ತಾವೆ. ಮನೋಮಯ ಕೋಶ ಮನಸ್ಸಿಗೆ ಸಂಬಂಧಿಸಿದ್ದು. ಈಗ ನಿಮಗೇನು ಸ್ಟ್ರೆಸ್ ಮಾಡ್ಕೊಂತೀರಿ, ಅನಗತ್ಯವಾದ ವಿಚಾರ, ಅದೇನಾಗ್ಬಿಡ್ತೈತಿ, ವಿಚಾರ ಮಾಡಿ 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 ಮಾಡಿ.
ಸ್ವಲ್ಪ ಮುಂದಾಲೋಚನೆ ಅವ್ನ ನೋಡೋದು ಭಾಳ ಸರ್. ಆದ ಹಂಗಾದ್ರ ಹೆಂಗ, ಹಿಂಗಾದ್ರ ಹೆಂಗ.
ಅದು ಹೆಂಗ, ಹಿಂಗಾದ್ರೆ ಹೆಂಗ, ಬರೇ ಇವ ಅದರಿಂದ ನಿಮ್ಗೆ ಬರಂಗಿಲ್ಲ ಬಿಡಂಗಿಲ್ಲ, ಅಂತ ವಿಚಾರ ಬರ್ತಾವ ನಿಮಗೆ.
ಹಾ.
ಸೊ ಅದರಿಂದ ಏನಾಗತ್ತ, ಮನಸ್ಸಿನಲ್ಲಿರ್ತಕ್ಕಂಥ ಏನು ಒಂದು ಕ್ಲೇಶ ಇವೆಲ್ಲ ಜಾಸ್ತಿ ಆಗ್ಕೊಂತ ಹೋಗುತ್ತೆ, ನೆಗೆಟಿವಿಟಿ ಜಾಸ್ತಿ ಆಗ್ಕೊಂತ ಹೋಗುತ್ತೆ. ವಿಜ್ಞಾನಮಯ ಕೋಶ, ವಿಜ್ಞಾನಮಯ ಕೋಶ ಅಂದ್ರೆ ಒಂಥರ ಅಜ್ಞಾನ. ಮನುಷ್ಯನ ರೋಗಗಳು ಬರ್ಲಿಕ್ಕೆ ಅಜ್ಞಾನವು ಕೂಡ ಒಂದು ಕಾರಣ. ಸೊ ಅಜ್ಞಾನದಿಂದ. ಆನಂದಮಯ ಕೋಶ ಅಂತಂದ್ರೆ ಸದಾ ಯಾವಾಗಲೂ ಅದ್ರ ಬಗ್ಗೆನೇ ವಿಚಾರ ಮಾಡೋದು, ಮನಸ್ಸಿನಲ್ಲಿ ಉಲ್ಲಾಸತೆ ಇರೋದು, ಏನು ಉಲ್ಲಾಸತೆ ಇರದೆಂದೇ ಇರುವುದು. ಸೊ ಯಾವಾಗ ಉಲ್ಲಾಸತೆ ಕಡಿಮೆ ಆಗ್ತದ, ಖುಷಿ, ಆನಂದ, ಸಂತೋಷ ಕಡಿಮೆ ಆಗ್ತದ, ಅವಾಗ ಒಂದಕ್ಕೊಂದು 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 ರೋಗಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಮೊದಲು ಬರೇ ಸ್ವಲ್ಪ ಗಿಂಜ್ ಹಿಡ್ಕೊಂಡ್ ಕುಂದಿರ್ತಿದ್ರಿ, ಈಗ ಸ್ವಲ್ಪ ಮೊಮ್ಮಗಳು ಬಂದಾಳ್ರಿ ಈಗ.
ಸೊ ಈಗ ಸ್ವಲ್ಪ ಲೈವ್ಲಿ ಇದ್ರಪ್ಪ ಅಂದ್ರೆ ಈಗ ನೋಡ್ರಿ, ಅದು ಬಂದಿದ್ದಕ್ಕೆ ಸ್ವಲ್ಪ ಚೇಂಜ್ ಐತಿಲ್ಲ ಈಗ.
ಒಂದ್ ತಿಂಗಳ 2 ತಿಂಗಳ ಸ್ವಲ್ಪ. ಈ ಸಂಚಾನ ಏನೋ ಇದನ್ನ ಟಿವಿನೂ ಇರ್ತಿದ್ದಿಲ್ರಿ.
ಮತ್ತೆ
ಒಬ್ಬ ಆಕಿ ಜೋಡಿ ಟೈಮ್ ಸ್ಪೆಂಡ್ ಮಾಡ್ಕೋತ ಒಟ್ಟ ಆರಾಮ್ ಇರ್ತೀವಿ, ಅವ್ರ ನೋವು ಮರಿತಿದ್ದಿಲ್ರಿ ಒಟ್ಟ.
ಮತ್ತೆ ನೋಡ್ರಿ, ಮತ್ ಮೊಮ್ಮಗಳು ಬಂದ್ ನೋವು ಹೆಂಗ್ ಮರಿತಾರ ಅವ್ರ? ಏನ್ ಗುಳಿಗೆ ತಗೊಂಡಿದ್ರಿ ಅವಾಗ? ಏನ್ ತಗೊಂಡಿಲ್ಲ.
ಇಲ್ರಿ, ಈಗ ಒಂದ್ ತಿಂಗಳ ಆತ್ರಿ ಆಕಿ ಬಂದ.
ಆದ್ರೂ ಕೂಡ ಸ್ವಲ್ಪ ಏನೋ ಮೊಮ್ಮಗಳ ಜೊತೆ ಇದಾಗೋದು, ಅವ್ರ ಜೊತೆ ಆಟ ಆಡೋದು, ಇದು ಮಾಡೋದು, ಮಾಡೋದ್ರಿಂದ ಮನಸ್ಸು ಇದಾಗತ್ತ, ಹಗರಾಗತ್ತ, ವಿಚಾರಗಳು ದೂರ ಆಗ್ತಾವ.
ರಾತ್ರಿ ಕಳ್ತನ ಒದ್ದಾಡ್ತೀನ್ರಿ, ಮುಂಜಾನೆ ಮತ್ತ್ ಅಕ್ಕಿ ಜೋಡಿ ಇದನ್ ಮಾಡ್ತೀನಿ.
ಅದೇ ನೀವು ಮುಖ್ಯವಾಗಿ ನಿಮಗ ಮೆಡಿಸಿನ್ಗಿಂತ ಕೆಲವೊಂದಿಷ್ಟು ಕೌನ್ಸಿಲಿಂಗ್ ಥೆರಪಿ ಮತ್ತು ಟ್ರೀಟ್ಮೆಂಟ್ದೊಳಗ ಆಯುರ್ವೇದಿಕ ಪಂಚಕರ್ಮ ಟ್ರೀಟ್ಮೆಂಟ್ಗಳು ಬರ್ತದ. ಆಮೇಲೆ ಯೋಗ ಥೆರಪಿ, ಮುಖ್ಯವಾದ ಸ್ಕೆಲಿಟಲ್ ಯೋಗ ಥೆರಪಿ ಅಂತ ನಾವು ಹೇಳ್ತೀವಿ. ಈಗ ಅವ್ರಿಗೇನು ಇಲ್ಲಿ ಕುತ್ತಿಗೆನಲ್ಲಿ ಸರ್ವೈಕಲ್ ಸ್ಪಾಂಡ್ಲೋಸಿಸ್ ಆಗಿದೆ ಅವ್ರಿಗೆ, ಇಲ್ಲಿ ಏನು ಕುತ್ತಿಗೆನಲ್ಲಿರ್ತಕ್ಕಂಥ ಸರ್ವೈಕಲ್ ಬೋನ್ಸ್ ಅಂತ ಹೇಳ್ತೀವಿ. ಸ್ಪೈನಲ್ ಕಾರ್ಡ್ನಲ್ಲಿ 33 ಬೋನ್ಸ್ ಅಂತ ಇರ್ತಾವ. ಆ ಸ್ಪೈನಲ್ ಕಾರ್ಡ್ನಲ್ಲಿ 33 ಬೋನ್ಸ್ನಲ್ಲಿ ಕುತ್ತಿಗೆಯಲ್ಲಿ ನಿಮಗೆ ಬಹಳ ಸ್ವಲ್ಪ ಅದು ಡಿಸ್ಕ್ ಬಲ್ಜ್ ಆಗಿ ಅಲ್ಲಿ ನರ ಒತ್ತಾಕತ್ತದ. ನರ ಒತ್ತೋದ್ರಿಂದ ಪೂರ್ತಿ ಇಡೀ ಕೈ ಇದು ಹರಿತಿರ್ತೈತಿ. ಇಡೀ ಕೈ ಹರಿದ್ರಿಂದ ನಿಮಗೆ ಒಂಥರ ಜೋಮ್ ಬರೋದು, ಒಂಥರ ನಮ್ನೆಸ್ ಆಗ್ಬೋದು, ನಂಬುಗಟ್ಟೋದು, ಕೈ ವಜ್ಜೆ ಆದಂಗೆ ಆಗ್ಬೋದು, ಕೆಲಸ ಮಾಡಕ್ ಆಗದೆ ಇರುವುದು, ಸೊ ಇವೆಲ್ಲ ಸ್ಟಾರ್ಟ್ ಆಗ್ತಾವ. ಸೊ ಅದಕ್ಕೆ ನಿಮಗ ಅನಗತ್ಯವಾದ ಒತ್ತಡನೂ ಜಾಸ್ತಿ ಅದ, ಪ್ಲಸ್ ದೈಹಿಕ ಸ್ವಲ್ಪ ಕೆಲವೊಂದಿಷ್ಟು ನ್ಯೂನತೆನೂ ಉಂಟಾಗ್ಯಾವ. ಮೆಟಬಾಲಿಸಮ್ ನಾಡಿ ಚೆಕ್ ಮಾಡಿದಾಗ ನಾಡಿ ಬಹಳ ಮಂದದ. ಚಯಾಪಚಯ ಕ್ರಿಯೆ ಎಷ್ಟು ಕರೆಕ್ಟ್ ಆಗಿರ್ಬೇಕು ಅಷ್ಟು ಕರೆಕ್ಟ್ ಆಗಿಲ್ಲ. ಮೆಟಬಾಲಿಸಮ್ ಬಹಳ ಇಂಬ್ಯಾಲೆನ್ಸ್ ಅದ. ಮೆಟಬಾಲಿಸಮ್ ಇಂಬ್ಯಾಲೆನ್ಸ್ ಅಪ್ಪ ಅಂತಂದ್ರೆ ಎಷ್ಟು ಸರಿ ಹಸಿವು ಆಗ್ಬೇಕು ಅಷ್ಟು ಹಸಿವು ಆಗಂಗಿಲ್ಲ, ಎಷ್ಟು ಪಚನ ಆಗ್ಬೇಕು ಅಷ್ಟು ಸರಿ ಪಚನ ಆಗಂಗಿಲ್ಲ.
ಮೋಷನ್ ಒಂದ್ ಸ್ವಲ್ಪ ಪ್ರಾಬ್ಲಮ್.
ಸೊ ಆ ಪಚನ ಹಸಿವು ಸರಿ ಇಲ್ಲ, ಪಚನ ಸರಿ ಇಲ್ಲಪ್ಪ ಅಂದ್ರೆ ಮೋಷನ್ ಸರಿ ಆಗಂಗಿಲ್ಲ. ಸೊ ಒಂದಕ್ಕೊಂದು ಲಿಂಕ್ ಇರ್ತೈತಿ. ಸೊ ಇದನ್ನ ನಾವು ಕರೆಕ್ಟ್ ಮಾಡಬೇಕಪ್ಪ ಅಂತಂದ್ರೆ ಫಸ್ಟ್ ನಿಮ್ಗೆ ಆನಂದಮಯ ಕೋಶಕ್ಕೆ ನಾವು ಟ್ರೀಟ್ ಮಾಡ್ಬೇಕು. ರಿವರ್ಸ್ ದಿಂದ ಬರ್ಬೇಕು ನಾವು. ಡೈರೆಕ್ಟ್ ನಾವು ಇಲ್ಲಿ ಗುಳಿಗೆ ಕೊಟ್ವಿ, ಇದು ಕಡಿಮೆ ಆಗತ್ತೆ, ಮತ್ತೆ ನೀವು ವಿಚಾರ ಮಾಡ್ತೀರಿ, ಮತ್ತೆ ಒತ್ತಡ ಉಂಟಾಗ್ತೈತಿ, ಮತ್ತೆ ಬರ್ತೈತೆ ಅದು, ಹೌದಲ್ಲ? ಸೊ ಅದಕ್ಕೆ ಸ್ವಲ್ಪ ಇದ್ರ ಬಗ್ಗೆ ನೀವು ಅದನ್ನ ತಿಳ್ಕೊಂಡು, ಈಗ ನೋಡ್ರಿ, ನೀವು ಅನಗತ್ಯವಾದ ಒತ್ತಡ ಉಂಟಾಗ್ತಾ ವಿಚಾರಗಳನ್ನ ಮಾಡ್ತಾ ಮಾಡ್ತಾ ಹೋದ್ರಪ್ಪ ನಿಮಗ ಹಾನಿ ಅದು, ನಿಮ್ಮ ದೇಹಕ್ಕೆ ನೀವ ಶಿಕ್ಷೆ ಕೊಟ್ಕೊಂಡಂಗ ಅದು. ಸೊ ಏನ ಈಗ ಅದ ಅದನ್ನ ಖುಷಿಯಿಂದ ಸಂತೋಷದಿಂದ ಅನುಭವಿಸೋದು. ಇದು ಮುಗಿದ್ ಮುಗಿದ್ ಹೋಗೈತದು. Past is dead, ಭೂತಕಾಲ ಮುಗಿದ್ ಹೋದತ್ತು. ಅದೇನ್ ತರಕಾಗತ್ತ ನಿಮ್ಗ? ನಿಮ್ ಕಡೆಯಿಂದನ ಐತನ ತರ್ಲಿಕ್ಕೆ? ಯಾರಿಗಾದ್ರೂ ತರಕಾಗತ್ತ? ಮತ್ತೆ ಇಲ್ಲಂದ್ರೆ ಯಾತಕ್ಕೆ ವಿಚಾರ ಮಾಡ್ತೀರಿ, ಹೌದಿಲ್ಲ? ಭೂತಕಾಲ ಹೋಯ್ತದು. ಮುಂದಿನ ಕಾಲದಿಂದ ನಿಮ್ ಕಡೆ ಐತನೋ, ಭವಿಷ್ಯತ್ ನಿಮ್ ಕಡೆ ಐತನೋ, ನೀವ್ ಹೇಳ್ದಂಗ ನಡೀತದ ಇದ್ರ ವಿಚಾರ ಮಾಡ್ರಿ. ಏ ಇಲ್ಲ, ನಾ ಹಿಂಗ್ ವಿಚಾರ ಮಾಡಿದ್ರಪ್ಪ ನಾ ಹೇಳ್ದಂಗ ನಾ ನಡ್ದಂಗ ಆಗತ್ತಪ್ಪ ವಿಚಾರ ಮಾಡ್ರಿ. ಆಗತ್ತನ್ರಿ? ಆಗತ್ತನಿಲ್ರಿ ಹೇಳ್ರಿ? ಇಲ್ಲ. ನಾ ಮತ್ತೆ ಯಾಕೆ ಮಾಡ್ಬೇಕು? ಇದ್ದ ಕ್ಷಣವನ್ನ, ಈ ವರ್ತಮಾನದ ಸಮಯವನ್ನ ನಾವು ಸಂತೋಷದಿಂದ ಅನುಭವಿಸ್ಬೇಕು ಅಷ್ಟೇ. ಜೀವನ ಅಂದ್ರೆ ಏನು? ಎಷ್ಟು ದಿವಸ ಇರ್ತೀವಿ ಅಷ್ಟು ದಿವಸ ಸಂತೋಷದಿಂದ ಎಲ್ಲರೂ ಕೂಡಿ ಬಾಳಿ ಬದುಕಿದ್ರೆ ಅದು ಜೀವನ. ಸುಮ್ಮನ ಹಿಂದಿಂದ ತಗೊಂಡು ಮುಂದಿನ ತಗೊಂಡು ತಲೆ ಕಟ್ಕೊಂಡು ಈಗಿದ್ದದ್ದು ಕ್ಷಣ ಬಿಟ್ಟು ಏನಾಗುತ್ತದೆ ಹೇಳ್ರಿ? ಸೊ ಇವನ್ನೆಲ್ಲ ನೀವು ಮನಸ್ಸಿನಾಗ ಇಟ್ಟುಕೊಂಡು ಮ್ಯಾಗ ಬರೀ ಗುಳಿಗೆ ತಗೋತಿದ್ರೆ ನಿಮ್ಗೆ ಏನು ವರ್ಕೌಟ್ ಆಗಂಗೇ ಇಲ್ಲ. ನೀವ್ ಎಲ್ಲಿ ಹೋದ್ರು ಇಲ್ಲೆಲ್ಲ, ಅಮೆರಿಕಕ್ಕೆ ಹೋದ್ರು ಏನಾಗಂಗಿಲ್ಲ, ಕೋಟಿ ರೂಪಾಯಿ ಕೊಟ್ರು ಏನಾಗಂಗಿಲ್ಲ.
ಈಗ ಎಷ್ಟ್ ಹಾಸ್ಪಿಟಲ್ ಯಾವ ಡಾಕ್ಟರ್ ಕಡೆ ಹೋದ್ರು ಏನೋ ಅದ ಮೆಡಿಸಿನ್ ಕಡಿಮೆ ಅನ್ಸಿಲ್ಲ ಈಗ ಅದನ್ನ ಮೈಂಡ್ ಸೆಟ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಾರ.
ಇಲ್ಲ ಇಲ್ಲ, ಅದು ನಿಮ್ದು ರೂಟ್ ಕಾಸ್ ಬೇರೆನೇ ಇದೆಲ್ಲ. ಈ ರೂಟ್ ಕಾಸ್ ನಿಮಗೆ ಈ ತರ ನಾವೆಲ್ಲ ವಿಚಾರ ಮಾಡಿ ನಿಮಗೆ ಹಿಸ್ಟ್ರಿ ತಗೊಂಡು ಈ ತರ ನಿಮ್ಗೆ ಯಾರು ಹೇಳಿದ್ರೇನು? ಯಾರು ಹೇಳಿದ್ರಾ? ಈ ತರ ಯಾರು ಹೇಳಿದ್ರ ನಮ್ಮ?
ಇಲ್ಲೋದಿಲ್ಲ. ಹಾ, ಮತ್ತೆ ಬೇರು ಸಮೇತ ನಾವು ಅದನ್ನು ತೆಗಿಬೇಕು. ಮೂಲ ಕಾರಣ ಏನು? ನಿಮ್ಮ ದೇಹಕ್ಕೆ, ನಿಮ್ಮ ಮನಸ್ಸಿಗೆ ಆಗಿರ್ತಕ್ಕಂಥ ನ್ಯೂನತೆಗಳನ್ನ ಹೇಗೆ ಸರಿಪಡಿಸ್ಬೇಕು, ಅದಕ್ಕೆ ನಾವು ಕರೆಕ್ಟಾಗಿ ಚಿಕಿತ್ಸೆಯನ್ನು ಕೊಡಬೇಕು. ಸುಮ್ಮನೆ ಕುತ್ತಿಗೆ ನೋವುದಂತ ಗುಳಿಗೆ ತಗೊಳ್ಳೋದು, ಮೊಣಕಾಲು ನೋವು ಒಂದು ಗುಳಿಗೆ ತಗೊಂಡ್ರಪ್ಪ ಅಂದ್ರೆ ಹಿಂಗೆ ಲೈಫ್ ಲಾಂಗ್ ನೀವು ಗುಳಿಗೆ ತಗೊಂಡು ಹೋಗೋದಾಗತ್ತೆ. ಗುಳಿಗೆ ಜೊತೆನೆ ಬದುಕೋದಾಗತ್ತೆ.
ದವಾಖಾನಿಗೆ ಹೋಗಂಗಿಲ್ಲ.
ಅದೇ ಮತ್ತೆ ಈಗ ನೀವು
ಹೋದ ಆಯುರ್ವೇದಿಕ್ದಾಗ ಒಂದಿಷ್ಟು ಕೊಟ್ಟಾರ.
ಹಾ, ಪೇನ್ ಕಿಲ್ಲರ್ ಕೊಡ್ತಾರ. ಸ್ವಲ್ಪ ತಾತ್ಪೂರ್ತಿಕ ನಿಮ್ಗೆ ಏನೋ ಇದು ಅನ್ಸುತ್ತೆ, ಮತ್ತೆ ಅದು ಬಾ ಒಂದ್ ಕಡೆ ಬರೀ ಒಂದ್ ಕಡೆ ಆಗ್ಬಿಡುತ್ತದು, ಹೌದಿಲ್ಲ? ಸೊ ಆ ಥರ ಇದ್ದಾಗ ನೀವು ಎಷ್ಟೇ ಗುಳಿಗೆ ತೊಗೊಂಡ್ರು ಏನೂ ಆಗಲ್ಲ. ಅದಕ್ಕೆ ಸರಿಯಾದ ಬೇರು ಸಮೇತ ನಾವು ಹೇಳ್ಬೇಕು, ರೂಟ್ ಕಾಸ್ ಏನದ, ಆ ರೂಟ್ ಕಾಸ್ ಅನ್ನು ಕಂಡು ಹಿಡಿದು ಅದಕ್ಕೆ ನಾವು ಚಿಕಿತ್ಸೆ ಕೊಟ್ರೆ 100% ನಿಮಗೆ ವಾಸಿ ಆಗುತ್ತೆ. ಏನು ಚಿಂತೆ ಮಾಡ್ಬೇಡ್ರಮ್ಮ. ಏನೂ ಆಗಿಲ್ಲ, ಸರಿ ಆಗತ್ತೆ.
ಈಗ ಇಟ್ಟು ದಿವ್ಸ ಏನ್ ದವಾಖಾನಿ ತೋರಿಸಿ ಏನ್ ಮಾಡಿ ಅದೆಲ್ಲ ಕೈ ಬಿಟ್ಬಿಡೋದು.
ಎಲ್ಲ ಬಿಟ್ಬಿಡ್ರಿ. ಅದು ಹಿಂದಿಂದ ಏನ್ ಆಗೈತಿ ಇದು ಬಿಟ್ಬಿಡ್ರಲ್ಲ, ಏನು ವಿಚಾರ ಮಾಡಕ್ ಹೋಗ್ಬೇಡ್ರಿ, ಆಯ್ತಾ? ಏನ್ ಹೆಸರು ನಿಮ್ದು? ಸುನಂದಲ್ಲ, ಅದೇ ಇದು ಕೊಟ್ಟಿಗೆ ಅಲ್ಲ?
ಹಾ, ಸುನಂದ ಕೊಟ್ಟಿಗೆ.
ಅದಕ್ಕೆ ಏನು ವಿಚಾರ ಮಾಡಕ್ ಹೋಗ್ಬೇಡ್ರಿ. ವಿಚಾರ ಮಾಡಕ್ ಹೋಗ್ಬೇಡ್ರಿ. ನಾ ಹೇಳ್ತೀನಿ, ಆ ಥರ ಫಾಲೋ ಅಪ್ ಮಾಡ್ರಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ಅದನ್ನ ಕೆಲವೊಂದಿಷ್ಟು ಶಮನೌಷಧಿ ಅಂತ ಹೇಳ್ತೀವಿ, ಒಂದಷ್ಟು ಕೊಡ್ತೀವಿ. ಒಂದಷ್ಟು ಕೊಡ್ಕೊಂತ ನಾ ಇಲ್ಲಿ ಏನು ಥೆರಪಿ ಹೇಳ್ತೀನಿ, ಟ್ರೀಟ್ಮೆಂಟ್ ಹೇಳ್ತೀನಿ, ಮಾಡಿಸ್ಕೊಂಡ್ ಮಾಡ್ರಿ, 100% ಆರಾಮಾಗತ್ತೆ. ಆಯ್ತಾ? ಮಾಡ್ಕೊಂತೀರಿ ಏನು ಹಿಂಗೆ ವಿಚಾರ ಮಾಡ್ಕೊಂತ ಹೋಗ್ತೀರ?
ನಮಗ ಆರಾಮ ಆದ್ರ ಸಾಕಾಗೈತ್ರಿ.
ಆರಾಮಾಗತ್ತೆ.
ವಜ್ಜ ಅನಿಸ್ಬಿಟ್ಟಿವಿ.
ಏನು ಇಲ್ಲ, ಹಂಗೇನು ತಿಳ್ಕೊಬೇಡ್ರಿ.
ಅವ್ನ್ ನೌಕರಿ ಒಳಗ ಅವ್ನ್ ಕೆಲ್ಸ ಹೆಚ್ಚಾಗಿ.
ಇರ್ಲಿ ಇರ್ಲಿ ಇರ್ಲಿ, ಹಂಗ ವಜ್ಜ ಅಂತ ತಿಳ್ಕೊಬೇಡ್ರಿ.
ಮತ್ತ
ನೀವು 9 ತಿಂಗಳು ವಜ್ಜ ಓದ್ತಿರ್ತೀರಿ, ಅವರು ವಜ್ಜ ಅಂತ ತಿಳ್ಕೊತಾರ.
ಈಗ ಎಲ್ಲಾ ರೀತಿ ವಿಚಾರ ಮಾಡಿ ಸ್ವಲ್ಪ ಸ್ಟ್ರೆಸ್ ಕಡಿಮೆ ಆಗತ್ತೆ ಈ ಕಡೆ.
ಹಾ, ಮತ್ತ ಆತ್. ಅದಕ್ಕ ಈಗ ನಿಮ್ ಸಂಬಂಧ ಅವರು ಇದ್ ಮಾಡಾಕ್ತಾರ. ಏನೋ ತಿಳ್ಕೊಬೇಡ್ರಮ್ಮ, ಹಂಗ ಏನೋ ಇದ್ ಮಾಡಕ್ ಹೋಗ್ಬೇಡ್ರಿ. ಇದ್ದಷ್ಟು ದಿವ್ಸ ಆರಾಮಾಗಿ ಸುಖವಾಗಿ ಭಗವಂತನ ನಾಮಸ್ಮರಣೆಯಿಂದ ಬದುಕೋದೇ ಅಷ್ಟೇ ನಮ್ ಕೆಲಸ. ಆಯ್ತಾ? ಅಷ್ಟ್ ಮಾಡ್ತೀರಿ? ಅಷ್ಟ್ ಮಾಡ್ರಿ, ಖಂಡಿತ ನಿಮ್ಗೆ 100% ಆರಾಮಾಗತ್ತೆ. ಏನು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಓಕೆ, ಈಗ ನೀವು ಏನ್ ಮಾಡ್ರಿ.